Hi everyone, welcome back JR Creations. ಇವತ್ತು ಕಲೆಕ್ಷನ್ಸ್ ಮತ್ತೆ ರೀಸ್ಟಾಕ್ ಆಗಿದೆ. ಹ್ಯೂಜ್ ಡಿಮ್ಯಾಂಡೆಡ್ ಸ್ಯಾರೀಸ್ ಅಂತಾನೆ ಹೇಳ್ಬೋದು. ಫ್ಯಾನ್ಸಿ ಸ್ಯಾರೀಸ್ ವಿತ್ ಸ್ವರೋಸ್ಕಿ ವರ್ಕ್ ಬಂದಿರುತ್ತೆ, ವಿತ್ ಲೇಸ್ ಬಾರ್ಡರು ಬಂದಿರುತ್ತೆ, ಎಂಬ್ರಾಯ್ಡ್ರಿ ಬ್ಲೌಸ್ಗೆ ವರ್ಕ್ ಬಂದಿರುತ್ತೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು, ಯಾರು ಮಿಸ್ ಮಾಡ್ಕೋಬೇಡಿ. ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೂ ನೋಡಿ. ಮತ್ತೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದರೆ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ನೋಡಿ, ಫಸ್ಟ್ ಕಲೆಕ್ಷನ್, ಫಸ್ಟ್ ಸ್ಯಾರಿ ನಾನು ವೇರ್ ಮಾಡಿದ್ದೀನಲ್ಲ, black colour saree with all over Swarovski work ಬಂದಿರುತ್ತೆ ಗೋಲ್ಡನ್ ಕಲರಲ್ಲಿ. ಬ್ಯೂಟಿಫುಲ್ ಆಗಿದೆ. ಪಾರ್ಟಿ ವೇರ್ಗಂತೂ ಆರಾಮಾಗಿ ವೇರ್ ಮಾಡ್ಬೋದು. ನೋಡಿ, ಲೇಸ್ ಬಾರ್ಡರ್ ನಿಮಗೆ ಈ ಥರ ಬಂದಿರುತ್ತೆ. ಬಾರ್ಡರು ನಿಮಗೆ ಹೈಲೈಟ್ ಅಂತಾನೆ ಹೇಳ್ಬೋದು. ನಿಮಗೆ ಪಲ್ಲು ಈ ಥರ ಲೇಸ್ ಬಾರ್ಡರ್ ಬಂದಿರುತ್ತೆ. ಬ್ಲೌಸ್ ನಿಮಗೆ ಈ ಥರ ವಿತ್ ಎಂಬ್ರಾಯ್ಡ್ರಿ ವರ್ಕ್ ಬಂದಿರುತ್ತೆ, ಬ್ಲ್ಯಾಕ್ ಕಲರ್. ಈ ಸ್ಯಾರಿ ಪ್ರೈಸ್ ಇವತ್ತು ದಸರಾ ಫೆಸ್ಟಿವಲ್ ಆಫರ್ ಅಲ್ಲಿ ನಿಮಗೆ ಓನ್ಲಿ 499 ಮಾತ್ರ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ. ಲಾಸ್ಟ್ ಟೈಮ್ಗಿಂತ ಪ್ರೈಸ್ ಕಡಿಮೆ ಆಗಿದೆ. ನಿಮಗೆ ಫೆಸ್ಟಿವಲ್ ಆಫರ್ ಅಲ್ಲಿ ಓನ್ಲಿ 499 ಮಾತ್ರ ಬರ್ತಿದೆ. ಇದೆಲ್ಲ ವಾಷಬಲ್ ಸ್ಯಾರೀಸ್ ಆಗಿರುತ್ತೆ. ಸ್ಯಾರಿ ಲೆಂತ್ 6.5 ಕಟ್ ಬರುತ್ತೆ. ನೀವು ಆರಾಮಾಗಿ ವೇರ್ ಮಾಡ್ಬೋದು, ಸ್ಟಿಚಿಂಗು ಮಾಡಿಸ್ಕೋಬಹುದು. ಬ್ಲೌಸ್ ನಿಮಗೆ ಎಲ್ಲರೂ ವೇರ್ ಮಾಡೋ ತರಾನೇ ಇರುತ್ತೆ ಸ್ಯಾರಿ. ಇದರಲ್ಲಿ ನೆಕ್ಸ್ಟ್ ಕಲರ್ ತೋರಿಸ್ತೀನಿ. ನೆಕ್ಸ್ಟ್ ಕಲರ್ ರಾಣಿ ಪಿಂಕ್ ಕಲರ್. ಇದಕ್ಕೂ ಅಷ್ಟೇ ಸೇಮ್ ಎಂಬ್ರಾಯ್ಡ್ರಿ ವರ್ಕ್ ಬಂದಿರುತ್ತೆ. Next colour maroon colour combination. ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ colour, maroon colour. Next colour pista green colour. ಇದು ಅಷ್ಟೇ ನೋಡಿ, ಪೇಸ್ಟಲ್ ಕಲರ್ ಇದು ತುಂಬಾ ಚೆನ್ನಾಗಿದೆ, pista green colour. Next colour lavender colour. ಇದು ಅಷ್ಟೇ ಬ್ಯೂಟಿಫುಲ್ ಟ್ರೆಂಡಿಂಗ್ ಕಲರ್ ಅಂತಾನೆ ಹೇಳ್ಬೋದು. ನೋಡಿ, ಲ್ಯಾವೆಂಡರ್ ಕಲರ್ ಇದು. ನೆಕ್ಸ್ಟ್ ಕಲರ್ ವೈನ್ ಕಲರ್ ಇದು. ಸೇಮ್ ಎಲ್ಲ ಸ್ಯಾರೀಸ್ಗೂ ನಿಮಗೆ ಗೋಲ್ಡನ್ ಕಲರ್ ಸ್ವರೋಸ್ಕಿ ವರ್ಕೆ ಬಂದಿರುತ್ತೆ. ವೈನ್ ಕಲರ್ ಇದು. ನೆಕ್ಸ್ಟ್ ಕಲರ್ ಇದು ಲೆಮನಿಶ್ ಯೆಲ್ಲೋ ಕಲರ್. ಇದು ಅಷ್ಟೇ ಮೋಸ್ಟ್ ಟ್ರೆಂಡಿಂಗ್ ಕಲರ್ ನೋಡಿ ಇದು lemonish yellow colour. Next colour ಇದು baby pink colour. All over ಸ್ಯಾರಿನೂ ನಾನು ವೇರ್ ಮಾಡಿರೋ ತರಾನೇ ಇರುತ್ತೆ. ಬೇಬಿ ಪಿಂಕ್ ಕಲರ್ ಇದು. ಎಲ್ಲ ಸ್ಯಾರೀಸು ಪೇಸ್ಟಲ್ ಕಲರ್ಸು ಇದೆ ನಿಮಗೆ, ಡಾರ್ಕ್ ಕಲರ್ಸು ಇದೆ. ಯಾರಿಗೆಲ್ಲ ಯಾವ್ದು ಬೇಕಂದ್ರೆ ಅದನ್ನ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ, 9663452819, ಅಥವಾ ವಿಡಿಯೋಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಇವತ್ತು ತುಂಬಾ ಪ್ರೀಮಿಯಂ ಕ್ವಾಲಿಟಿ ತೋರಿಸ್ತಿರೋದು. ಪ್ರೈಸಸ್ ಮಾತ್ರ ನಿಮಗೆ ಫೆಸ್ಟಿವಲ್ ಆಫರ್ ಅಲ್ಲಿ ಓನ್ಲಿ 499 ಮಾತ್ರ ಆಗ್ತಿದೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಇಷ್ಟ ಆದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.